ದೆಹಲಿ ಸ್ಫೋಟ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ ಎನ್ಐಎ ಶಂಕಿತ ಉಗ್ರ ಉಮರ್ನ ಮತ್ತಷ್ಟು ಸಂಚು ಬಯಲು. ವೃತ್ತಿಯಲ್ಲಿ ವೈದ್ಯ ಮಾಡಿದ್ದು ಭಯೋತ್ಪಾದಕ ಕೃತ್ಯ. ವೈದ್ಯರ ಬೆಂಬಲಿತ ಭಯೋತ್ಪಾದಕ ಜಾಲದ ಶಂಕೆ. 5ರಿಂದ 6 ವೈದ್ಯರು ಸೇರಿದಂತೆ ಭಯೋತ್ಪಾದಕರ ಜಾಲ. 9ರಿಂದ 10 ಸದಸ್ಯರನ್ನ ಒಳಗೊಂಡಂತ ಭಯೋತ್ಪಾದಕ ಜಾಲ. ನವೆಂಬರ್ 9ರಂದು ತಲೆಮರೆಸಿಕೊಂಡಿದ್ದ ಡಾಕ್ಟರ್ ಉಮರ್ ವೈದ್ಯಕೀಯ ಹಾಗೂ ವಿವಿ ಕೆಲಸಕ್ಕೂ ಹೋಗದೆ ಪರಾರಿಯಾಗಿದ್ದ. ನೋಡಿ, ಒಂದೊಂದೇ ವಿಚಾರ ಇದೀಗ ಬಟಾ ಬಯಲಾಗ್ತಾ ಇರೋದು ದೆಹಲಿಯ ಕಾರ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇವ್ರದೊಂದು ವ್ಯವಸ್ಥಿತ ಗ್ಯಾಂಗ್. ಹೇಳ್ಕೊಳ್ಳೋದಕ್ಕೆ ಅಥವಾ ಪ್ರಪಂಚದ ಕಣ್ಣಿಗೆ ಅಥವಾ ಇವ್ರ ಕೆಲಸ ಅಂತ ಬಂದಾಗ ಇವರು ಡಾಕ್ಟರ್ಸ್, ಎಲ್ಲರ ಜೀವವನ್ನ ಉಳಿಸುವ ಡಾಕ್ಟರ್ಸ್. ಯಾವಾಗ ಮೇಲ್ನೋಟಕ್ಕೆ ಮಾತ್ರ. ಯಾರಾದ್ರೂ ಇವರ ವೃತ್ತಿ ಏನು ಅಂತ ಕೇಳಿದ್ರೆ ನಾವು ಡಾಕ್ಟರ್ಸ್ ಅಂತ ಹೇಳೋದು. ಆದ್ರೆ ಮಾಡ್ತಾ ಇದ್ದಿದ್ದು, ಸಂಚು ಹಾಕ್ತಾ ಇದ್ದಿದ್ದು, ಷಡ್ಯಂತ್ರ ಮಾಡ್ತಾ ಇದ್ದಿದ್ದು ಏನು ಅಂತ ಅಂದ್ರೆ ಉಗ್ರ ಚಟುವಟಿಕೆಗಳು. ಇವ್ರದೊಂದು ಗ್ಯಾಂಗ್ ಅನ್ನೋದು ಗೊತ್ತಾಗ್ತಾ ಇದೆ. ಈ ಗ್ಯಾಂಗ್ನಲ್ಲಿ 9ರಿಂದ 10 ಮಂದಿ ಆಕ್ಟಿವ್ ಆಗಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ದೆಹಲಿಯ ಕಾರ್ ಬ್ಲಾಸ್ಟ್ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ 5ರಿಂದ 6 ಡಾಕ್ಟರ್ಸ್ಗಳು ಸೇರ್ಕೊಂಡು ಮಾಡಿರುವಂತ ಕೃತ್ಯ ಇದು ಅನ್ನೋದನ್ನ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ಪ್ರಾಥಮಿಕ ಹಂತದಲ್ಲಿ ಒಂದಷ್ಟು ಮಹತ್ವದ ಸುಳಿವು ಸಿಗ್ತಾ ಇರೋದು. ಒಂದು ವಿವಿಎಲ್ ಸೇರ್ಕೊಬಿಡ್ತಾರೆ ಇವ್ರುಗಳು. ವಿವಿಎಲ್ ಏನ್ ಕೆಲಸ ಮಾಡೋದು ಅಂತಂದ್ರೆ ಡಾಕ್ಟರ್ಸ್ ಹುದ್ದೆ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ ಅಂತ. ಆದ್ರೆ ಆ ಇಡೀ ವಿವಿಯನ್ನ ಈ ಉಗ್ರ ಕೃತ್ಯಕ್ಕೆ ಏನೇನ್ ಶೇಖರಣೆ ಮಾಡಿಟ್ಕೊಳ್ಬೇಕು, ಸ್ಫೋಟಕ ವಸ್ತುಗಳು, ಅದರ ಜೊತೆಗೆ ಶಸ್ತ್ರಾಸ್ತ್ರಗಳು ಏನೇನು ಇಟ್ಕೊಳ್ಬೇಕು ಅದನ್ನ ಸೇಫ್ ಮಾಡಿ ಇಟ್ಕೊಳ್ಳೋದಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ರ. ಡಾಕ್ಟರ್ ಅನ್ನುವಂಥ ಮುಖವಾಡವನ್ನ ಹಾಕಿಕೊಂಡು ಉಗ್ರ ಕೃತ್ಯಕ್ಕೆ ಈ ದೇಶದಲ್ಲಿ, ನಮ್ಮ ಭಾರತದಲ್ಲಿ ಉಗ್ರ ಕೃತ್ಯವನ್ನ ನಡೆಸೋದಕ್ಕೆ ಶಾಂತಿ ಸುವ್ಯವಸ್ಥೆ ಕಾನೂನು ವ್ಯವಸ್ಥೆಯನ್ನ ಹಾಳು ಮಾಡಬೇಕು, ಹದಗೆಡಿಸ್ಬೇಕು ಅಂತಾನೆ ವ್ಯವಸ್ಥಿತವಾಗಿ ಇಲ್ಲಿ ರೂಪುರೇಷೆಗಳು ತಯಾರಾಗ್ತಾ ಇತ್ತು ಅನ್ನುವಂಥ ಅನುಮಾನ ಬಲವಾಗ್ತಾ ಹೋಗ್ತಾ ಇದೆ. ಇವರೆಲ್ರಿಗೂ ಒಬ್ರಿಗೊಬ್ರಿಗೆ ಕಾಂಟ್ಯಾಕ್ಟ್ ಇತ್ತು, ಲಿಂಕ್ ಇತ್ತು. ಇವರ ಚಲನವಲನದ ಬಗ್ಗೆ ಅನೇಕ ಬಾರಿ ವಿವಿಯಲ್ಲೂ ಕೂಡ ಅನುಮಾನಗಳು ಹುಟ್ಕೊಂಡಿದ್ದು ಇದೆಯಂತೆ. ಯಾಕಂದ್ರೆ ಇವರು ನೋಡೋದಕ್ಕೆ ಅನೇಕರು ಬರ್ತಾ ಇದ್ರು, ಯಾವುದಕ್ಕೂ ಇವರು ಉತ್ತರ ಕೊಡ್ತಾ ಇರ್ಲಿಲ್ಲ, ಯಾರ ಜೊತೆಗೂ ಇವ್ರು ಸೇರ್ತಾ ಇರ್ಲಿಲ್ಲ. ಇವರದ್ದೇ ಒಂದು ಗ್ಯಾಂಗ್ ಇತ್ತು. ಈ ವಿವಿಯಲ್ಲಿ ಇನ್ನೂ ಒಂದಷ್ಟು ಮಂದಿ ಉಗ್ರ ಚಟುವಟಿಕೆಯಲ್ಲಿ ಭಾಗಿಯಾದವರು, ಭಾಗಿಯಾಗಬೇಕು ಅಂತ ಇದ್ದವರು ಅನೇಕರಿದ್ದಾರೆ ಅನ್ನೋದು ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಬ್ರೈನ್ ವಾಶ್ ಮಾಡುವ ಕೆಲಸವನ್ನ ಕೂಡ ಇವರು ಮಾಡ್ತಾ ಇದ್ರು.
ಮೂಲಭೂತವಾದಿಗಳನ್ನಾಗಿ ಪರಿವರ್ತಿಸುವಂತ ಕೆಲಸವನ್ನ, ಉಗ್ರ ಚಟುವಟಿಕೆಗಳಿಗೆ ಯೂತ್ಸ್ ಅನ್ನ, ಯುವಕರನ್ನ ಸೆಳೆಯುವಂತ ಪ್ರಯತ್ನವನ್ನ ಕೂಡ ಇವ್ರುಗಳು ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇವ್ರುಗಳೆಲ್ಲ ಮೇಲ್ಗಡೆ ಒಬ್ಬ ಮೌಲ್ವಿ ಅಂತ ಕರೆಸ್ಕೊಂಡವನು, ಆತ ಕೂಡ ಈ ಡಾಕ್ಟರ್ಸ್ಗಳನ್ನ ಉಗ್ರರಾಗಿ ಕನ್ವರ್ಟ್ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈಗ ಆತನ ಜಾಡು ಕೂಡ ಸಿಕ್ಕಿದೆ. ತನಿಖಾ ಸಂದರ್ಭದಲ್ಲಿ ಸಾಕಷ್ಟು ಸ್ಫೋಟಕ ಮಾಹಿತಿಗಳು ಲಭ್ಯವಾಗಿರೋದು. ಈ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಯಾವುದ್ರ ಪ್ರತಿಕಾರ ಇದು? ಏನ್ ಸಂಚು ರೂಪಿಸಿದ್ರು? 30 ಕೆಜಿಯಷ್ಟು ಸ್ಫೋಟಕ ವಸ್ತುಗಳನ್ನ ವಶಕ್ಕೆ ಪಡ್ಕೊಳ್ತಾರೆ. 3000 ಕೆಜಿವರೆಗೂ ಕೂಡ ಇತ್ತು ಅಂತ ಹೇಳ್ತಾರೆ. ಹಾಗೇನೆ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡ್ಕೊಳ್ತಾರೆ. ಹಾಗಿದ್ರೆ ಇವ್ರುಗಳ ಪ್ಲಾನ್ ಏನಾಗಿತ್ತು? ದೊಡ್ಡ ಮಟ್ಟದಲ್ಲೇ ಪ್ಲಾನ್ ಮಾಡಿದ್ರು.